ಒಂದು ನಿಮಿಷ, ಒಂದು ನಿಮಿಷ.
ಮೂವತ್ತಾರು ವರ್ಷದ ಈಗ ಲಾಡ್ಜ್ ಅದು ಇದೆಯಾ ಈಗ್ಲೂ?
ಅದಿದೆ, ಇದೆ, ಅದಿದೆ.
ಈಗಲೂ ಇದೆಯಾ ಲಾಡ್ಜು?
ಅದು ಯಾವ್ದಂತ ಕೇಳಬೇಡಿ, ಅಸಲು ಕೇಳಬೇಡಿ.
ಅಲ್ಲ, ಲಾಡ್ಜ್ ಇದ್ರೆ ಓಕೆ, ನಾವು ಅದು ಯಾವ್ದಂತ ನಾವು ಕೇಳಲ್ಲ, ಲಾಡ್ಜ್ ಇದ್ರೆ ಓಕೆ.
ಹಾ, ನಿಮಗೆ ಎಲ್ಲ ನಿಮಗೆ ಎಲ್ಲ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಅದು ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಬೇಕು.
ಅಲ್ಲೇ ಉತ್ತರ ಕೊಡ್ತೀರಿ.
ಅಲ್ಲೇ ಎಸ್ ಐ ಟಿ ಕೊಡ್ತೀವಿ, ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ, ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೀವಿ.
ಸರ್, ಈಗ ನೀವು ಎರಡನೇ ದೂರುದಾರ ಅಲ್ವಾ?
ಹೌದು ಸರ್.
ನೀವ್ಯಾಕೆ ಮಾಸ್ಕ್ ಹಾಕೊಂಡಿಲ್ಲ?
ಸರ್ ಸರ್ ನಾವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್, ನಾನು ಭಾರತ ದೇಶ ದೇಶದ ಪ್ರಜೆ, ಭಾರತದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದೆ ಓಡಾಡುವ ಹಕ್ಕಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ನೀವು ಮಾಸ್ಕ್ ಯಾಕೆ ಹಾಕೊಂಡಿಲ್ಲ? ಹಾಂ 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 ಅವನಿಗಿಲ್ವಾ? ಅವ್ರಿಗೆ?
ಅದು ನನಗೆ ಕೇಳಬೇಡಿ ಸರ್, ಹಾಂ, ನನಗೆ ಕೇಳಬೇಡಿ.
ಹಾಂ, ಓಕೆ, ಹಾಂ, ಹೇಳಿ. ಹಾಂ
ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಾಲ್ಕನೇ ತಾರೀಕಿಂದ ಇಂದಿನ ತನಕ ಯಾರ್ಯಾರು ನನ್ನ ಬೆನ್ನಟ್ಟಿದ್ದಾರೆ, ಯಾರ್ಯಾರು ನನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ, ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್.
ಪ್ರಕಾಶ್ ಸರ್, ಶೋಲ್ಡರ್ ಬರುತ್ತೆ, ಶೋಲ್ಡರ್ ಬರುತ್ತೆ.
ನಾನು ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ ಸರ್.
ಎಲ್ಲಿ ಅಲ್ಲಿಗೆ?
ಸರ್, ಅಲ್ಲ, ಈಗ ಮೂವತ್ತಾರು ವರ್ಷದ ಈಗ ಲಾಡ್ಜ್ ಅದು ಇದೆಯಾ ಈಗ್ಲೂ?
ಒಂದು ನಿಮಿಷ, ಒಂದು ನಿಮಿಷ. ಅದಿದೆ, ಇದೆ, ಅದಿದೆ.
ಈಗಲೂ ಇದೆಯಾ ಲಾಡ್ಜು?
ಅದು ಯಾವ್ದಂತ ಕೇಳಬೇಡಿ, ಅಸಲು ಕೇಳಬೇಡಿ.
ಅಲ್ಲ, ಲಾಡ್ಜ್ ಇದ್ರೆ ಓಕೆ, ನಾವು ಅದು ಯಾವ್ದಂತ ನಾವು ಕೇಳಲ್ಲ, ಲಾಡ್ಜ್ ಇದ್ರೆ ಓಕೆ.
ಹಾ, ನಿಮಗೆ ಎಲ್ಲ ನಿಮಗೆ ಎಲ್ಲ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಅದು ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಬೇಕು.
ಅಲ್ಲೇ ಉತ್ತರ ಕೊಡ್ತೀರಿ.
ಅಲ್ಲೇ ಎಸ್ ಐ ಟಿ ಕೊಡ್ತೀವಿ, ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ, ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೀವಿ.
ಸರ್, ಈಗ ನೀವು ಎರಡನೇ ದೂರುದಾರ ಅಲ್ವಾ?
ಹೌದು ಸರ್.
ನೀವ್ಯಾಕೆ ಮಾಸ್ಕ್ ಹಾಕೊಂಡಿಲ್ಲ?
ಸರ್ ಸರ್ ನಾವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್, ನಾನು ಭಾರತ ದೇಶ ದೇಶದ ಪ್ರಜೆ, ಭಾರತದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದೆ ಓಡಾಡುವ ಹಕ್ಕಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ನೀವು ಮಾಸ್ಕ್ ಯಾಕೆ ಹಾಕೊಂಡಿಲ್ಲ? ಹಾಂ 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 ಅವನಿಗಿಲ್ವಾ? ಅವ್ರಿಗೆ?
ಅದು ನನಗೆ ಕೇಳಬೇಕು ಸರ್, ಹಾಂ, ನನಗೆ ಕೇಳಬೇಡಿ.
ಹಾಂ, ಓಕೆ, ಹಾಂ, ಹೇಳಿ. ಹಾಂ
ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಾಲ್ಕನೇ ತಾರೀಕಿಂದ ಇಂದಿನ ತನಕ ಯಾರ್ಯಾರು ನನ್ನ ಬೆನ್ನಟ್ಟಿದ್ದಾರೆ, ಯಾರ್ಯಾರು ನನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ, ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್.
ಪ್ರಕಾಶ್ ಸರ್, ಶೋಲ್ಡರ್ ಬರುತ್ತೆ, ಶೋಲ್ಡರ್ ಬರುತ್ತೆ.
ನಾನು ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ ಸರ್.
ಎಲ್ಲಿ ಅಲ್ಲಿಗೆ?
ಸರ್, ಅಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.